ತುಂಬಾ ಜನ ಕೇಳ್ತಿದ್ರಿ, ಅಣ್ಣ ಗಾಡಿ ತಗೊಂಡಿರ್ಲ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ರಿ, ಯಾಕಂದ್ರೆ ನಾವು ಟ್ರಾವೆಲ್ ವಿಡಿಯೋಸ್ ಅಥವಾ ನಿಮ್ಮಂಗ್ ಬ್ಲಾಗ್ ಮಾಡೋದ ಅಥವಾ ನಮಗ ಬೇಕಾಗ್ಯದ ಗಾಡಿ ಅಂತಂದ್ರೆ ಇದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೇಳ್ರಿ, ಚಲೋ ಇತ್ತು ಅಂತಂದ್ರೆ ನಾನು ತಗೋತೀನಿ ಅಂತ ಕೇಳಿದ್ರಿ. ಅದಕ್ಕೋಸ್ಕರ ಇವತ್ತ ನಂದು ಎಕ್ಸ್ಪೀರಿಯನ್ಸ್ ಹೇಳತ್ತೀನಿ ಗಾಡಿ ತಗೊಂಡಾಗಿಂದ ಏ ಹೆಂಗ್ ಅನ್ಸದ ಅಂತ ಹೇಳಿ. ಈ ಗಾಡಿ ನನಗ್ ಏಯ್ ನೋಡ್ರಿ, ನಾವೊಬ್ಬ ಟ್ರಾವೆಲ್ ಬ್ಲಾಗರ್ ಆಗಿರೋದ್ರಿಂದ ಈ ಗಾಡಿ ಪರ್ಚೇಸ್ ಮಾಡೀನಿ. ಯಾಕೆ ಇದು ಮಾಡೀನಿ, ಇದಕ್ಕಿಂತ ಮುಂಚೆ ನಂಗೆ ಯಾವ್ದು ಗಾಡಿ ಆಸೆ ಇತ್ತು ಅಂತಂದ್ರೆ Hero Xpulse two hundred four V. ಆಮೇಲೆ ಅದು ಅಪ್ಗ್ರೇಡ್ ವರ್ಷನ್ ಒಳಗೆ ಟೂ ಟೆನ್ ಬರ್ತಿತ್ತಲ್ಲ, ಅದು ತಗೋಬೇಕಂತ ಭಾಳ ದಿನದಿಂದ ವೇಟ್ ಮಾಡತ್ತಿದ್ದ. ಅದು ಲಾಂಚೇ ಆಗ್ಲಿಲ್ಲ. ಭಾಳ ದಿನ ವೇಟ್ ಮಾಡ್ದ, ಲಾಂಚ್ ಆಗ್ಲಿಲ್ಲ. ಅದಕ್ಕ ನಾ ಕಂಪೇರ್ ಮಾಡ್ದೆ ನೋಡ್ರಿ, ಒಂದ್ ಗಾಡಿ ಅಥವಾ ಒಂದ್ ಮೊಬೈಲ್ ತಗೋಬೇಕಾಗಿತ್ತು ಅಂತಂದ್ರೆ ಯೂಟ್ಯೂಬ್ ಒಳಗೆ ಸಖತ್ ರಿಸರ್ಚ್ ಮಾಡ್ತೀನಿ ನಾರೇ, ಯಾಕಂದ್ರೆ ರೊಕ್ಕ ವೇಸ್ಟ್ ಆಗಬಾರ್ದಲ್ಲ. ಅದಕ್ಕ ಈ ಗಾಡಿ ತಗೋಕ್ಕಿಂತ ಮುಂಚೆ ನಾ Xpulse two hundred four V ಮತ್ತಂಕರ್ Suzuki V Strom S X ಇವೆರಡರದ್ದು comparison ನೋಡ್ದ. ನೋಡ್ರಿ, ಹೈವೇ ಮತ್ತ ಆಫ್ ರೋಡಿಂಗ್ ಎರಡೂ ಬೇಕು ಅಂತಂದ್ರ ಸುಜುಕಿ ಕಡೆಗೆ ಹೋರಿ, ವಿ ಸ್ಟ್ರೋಮ್. ಇಲ್ಲ ಆಫ್ ರೋಡಿಂಗ್ ಜಾಸ್ತಿ ಮಾಡ್ತೀರಿ, ಹೈವೇ ಕಮ್ಮ ಅಂತಂದ್ರ ಎಕ್ಸ್ಪಲ್ಸ್ ಹೋರಿ. ನೋಡ್ರಿ, ಈ ಗಾಡಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕು, ವಿಡಿಯೋ ಮಾಡ್ಬೇಕು ಅಂತಂದ್ರೆ ಈ ಗಾಡಿ ತೊಳಸ್ಬೇಕು ಅನ್ಕೊಂಡಿದ್ದ. ಬಟ್ ಮಳಿ ಹೊಂಟದ, ಸುಮ್ ಹಿಂಗ್ ಮಳಿ ಹೊಂಟದ, ಹಂಗೆ ಓಡಾಡಿಸ್ತೀನಿ, ಮತ್ತೆ ಹೊಲ್ಸಾಗ್ತದ, ಸುಮ್ನೆ ನೂರು ರೂಪಾಯಿ ವೇಸ್ಟ್ ಆಗ್ತದ. ಅದಕ್ಕೆ ಹಂಗೆ ವಿಡಿಯೋ ಮಾಡತ್ತೀನಿ. ಮತ್ ಗಾಡಿ ಮಾತ್ರ ಭಾರಿ ಅದ. ಯಾಕೋ ವಿಡಿಯೋ ಮಾಡಕ್ ಚಲೋ ಕಾಣಲಾಗ್ಯದೇನ್, ಹೋಗ್ತಿ ಇಲ್ಲಿಂದ ಮತ್ತೆ ನಿಂದಿರ್ತಿಲ್ಲ. ಏ ಫಸ್ಟ್ ಈ ಗಾಡಿ ತಗೋಬೇಕು ಅಂತ ಭಾಳ ಇಷ್ಟ ಆಗಿದ್ ಯಾಕ ಅಂತಂದ್ರೆ ಇದ್ರ ground clearance two naught five M M ಅದ. ಅಂದ್ರೆ ನೀವು ಆರಾಮಾಗಿ ಆಫ್ ರೋಡಿಗೆಲ್ಲ ಮಸ್ತ್ ಓಡಿಸ್ಬೋದು. ಇದ್ರ ಸೀಟ್ ಹೈಟ್ ಬಂದ್ಬಿಟ್ಟು eight thirty five M M ಅದ ನೋಡ್ರಿ. ಈ ಗಾಡಿದು ಪೆಟ್ರೋಲ್ ಟ್ಯಾಂಕ್ ಟೋಟಲ್ ಆಗಿ ಹನ್ನೆರಡು ಲೀಟರ್ ಹಿಡಿತದ. ನೀವು ಒಂದ್ಸಲ ಫಿಲ್ ಅಪ್ ಮಾಡಿದ್ರಿ, ಫುಲ್ ಮಾಡಿದ್ರಿ ಅಂತಂದ್ರ ನಿಮಗ ಎವರೇಜ್ ಒಂದ್ ತರ್ಟಿ ಫೈವ್ ಮೈಲೇಜ್ ಕೊಡ್ತದ ಅಂತಂದ್ರ ನಿಮಗೊಂದು ಫೋರ್ ಟ್ವೆಂಟಿ ಕಿಲೋಮೀಟರ್ ವರೆಗೂ ಆರಾಮಾಗಿ ಹೋಗ್ಬೋದು ನೋಡ್ರಿ ಒಂದ್ ಫುಲ್ ಟ್ಯಾಂಕ್ ಒಳಗ. ಒಂದಿಬ್ರು ಮೂರ್ ಜನ ಕೇಳಿದ್ರಿ, ಅಣ್ಣ ಎಕ್ಸ್ಪಲ್ಸ್ ಬೆಸ್ಟ್ ಅಥವಾ ವಿ ಸ್ಟ್ರೋಮ್ ಬೆಸ್ಟ್ ಅಂತೇಳಿ. ನೋಡ್ರಿ, ಅವ್ರವ್ರಿಗೆ ಇಷ್ಟ ಆಗೋದ್ ಬೇರೆ ಬೇರೆ ಆಗ್ತದೆ. ಯಾಕಂದ್ರೆ ಬರೀ ಆಫ್ ರೋಡಿಂಗ್ ಮಾಡ್ತೀನಿ ಅನ್ನೋರು ಎಕ್ಸ್ಪಲ್ಸ್ ತಗೋರಿ, ಯಾಕಂದ್ರೆ ಅದು ಬೆಸ್ಟ್ ಅದ ಆಫ್ ರೋಡಿಂಗ್. ಇಲ್ಲ ನಾ ಆಫ್ ರೋಡು ಮಾಡ್ತೀನಿ ಆಮೇಲೆ ಹೈವೇನು ಹೋಗ್ತೀನಿ ಅಂತಂದ್ರೆ ವಿ ಸ್ಟ್ರೋಮ್ ಬೆಸ್ಟ್ ಅದ. ಯಾಕಂತಂದ್ರೆ ಆಫ್ ರೋಡಿಂಗ್ ಅದೇನ್ ಎಕ್ಸ್ಪಲ್ಸ್ ಹೋಗ್ತದಲ್ಲ, ಅದು ನಿಮ್ಗೆ ನೂರ ಇಪ್ಪತ್ತೈದು ಭಾಳ ಲಾಸ್ಟ್ ಅನ್ಕೋತೀನಿ, ಅಷ್ಟೇ ಸ್ಪೀಡ್ ಹೋಗ್ತದ. ಆದ್ರೆ ಇದು ನಾ ಇಲ್ಲಿವರೆಗೂ ನಾವು ಓಡಿಸಿರೋ ಸ್ಪೀಡ ನೂರ ನಲ್ವತ್ತೈದು, ಆದ್ರೆ ಇದು ಆರಾಮಾಗಿ ನೂರ ಐವತ್ತೈದುವರೆಗೂ ಆರಾಮಾಗಿ ಹೈವೇ ಒಳಗೆ ಹೋಗ್ತದೆ. ಆಮೇಲೆ ಮೈಲೇಜ್ ಬಂದ್ಬಿಟ್ಟು ಆರಾಮಾಗಿ ನಿಮ್ಗೆ ಇದು ನನಗೆ ನೋಡ್ರಿ ಈಗ ಮೈಲೇಜ್ ಎಷ್ಟು ಕೊಡ್ತದೆ ನಿಮ್ಗೆ ಲೈವ್ ಆಗೇ ತೋರಿಸ್ತೀನಿ. ನಾ ಬರ್ಬುರ್ ಬರ್ಬುರ್ ಗಾಡಿ ಓಡ್ಸಿನಿ ಅಂತಂದ್ರೆ ಬಿ ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ. ಇಲ್ಲಿ ಚೆಕ್ ಮಾಡೋದ ನೋಡ್ರಿ ಆಪ್ಷನ್. ಓಕೆ, ನಾ ಟೋಟಲ್ ಆಗಿ ಇಲ್ಲಿವರೆಗೂ ನಾ ಗಾಡಿ ಓಡಿಸಿರೋದು ಹದಿನಾಲ್ಕು ಸಾವಿರದ ಎರಡು ನೂರ ಐವತ್ತು ಕಿಲೋಮೀಟರ್ ಓಡಿಸೀನಿ. ಓಕೆ, ಮೂವತ್ನಾಲ್ಕು ಪಾಯಿಂಟ್ ಮೂರು ಕಿಲೋಮೀಟರ್ ಪರ್ ಲೀಟರ್ ಕೊಡ್ಲಾತದ ನೋಡ್ರಿ ಸದ್ಯಕ್ಕೆ ಈ ಗಾಡಿ. ನಾ ಬರ್ ಬುರ್ರ್ ಅಂತ ಓಡಿಸಿ ಸಲ ಹಂಗೆ ಕೊಡಾತದ. ಖರೆ ಅಂತಂದ್ರೆ ಹೈವೇ ಒಳಗೆಲ್ಲ ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತರವರೆಗೂ ಕೊಟ್ಟದ ಮೈಲೇಜ. ಬಟ್ ಕಂಪ್ನಿಯವ್ರು ಏನು ಹೇಳ್ತಾರ ಅಂತಂದ್ರೆ ಮೂವತ್ತ ಆರು ಮೂವತ್ತಾರು ಕೊಡ್ತದ ಅಂತ ಹೇಳ್ತಾರ. ಬಟ್ ನನಗೆ ಮೂವತ್ತೆಂಟು, ಮೂವತ್ತೊಂಬತ್ತುವರೆಗೂ ಕೊಟ್ಟದು. ಈ ವಿ ಸ್ಟ್ರೋಮ್ ಒಳಗ ಎರಡೂ ಕಡೆಗೆ ನಿಮಗ ಎ ಬಿ ಎಸ್ ಕೊಟ್ಟಾರ. ಇದು ಮಸ್ತ್, ಭಾಳ ಇಷ್ಟ ಆಯ್ತು ನನಗೆ ಎರಡು ಕಡೆಗೆ ಎ ಬಿ ಎಸ್ ಕೊಟ್ಟಿರೋದು.
ಅಂದ್ರೆ ಇವಾಗ ಏನ್ ಹಿಂದಿನ ಟೈರ್ ಅದಲ್ಲ, ಇದು ಗ್ರಿಪ್ ಕಳ್ಕೊಂಡದ, ಆಲ್ಮೋಸ್ಟ್ ಸೌದ್ ಹೋಗ್ಯದ. ಯಾಕಂತಂದ್ರ ನಾ ಭಾಳ ಓಡ್ಸಿದ. ಇವಾಗ ಟೋಟಲ್ ನೋಡಿದ್ರಲ್ಲ ನೀವೇ, ಹದಿನಾಲ್ಕು ಸಾವಿರದ ಎರಡ್ ನೂರ ಐವತ್ತು ಕಿಲೋಮೀಟರ್ ಓಡ್ಸಿನಿ. ಇದು ನನಗೆ ಗಾಡಿ ಕೊಡ್ಬೇಕಾದ್ರೆ ಪಾಪ ಹದಿನಾರು ನೂರು ಕಿಲೋಮೀಟರ್ ಅಷ್ಟೇ ಓಡಿಸಿದ್ರು. ಹೊಸ ಗಾಡಿ ಬೈ, ಇದು ಹೊಸ ಗಾಡಿನೇ ನನ್ನ ಕೈಗೆ ಸಿಕ್ಕದ. ಹೆಂಗಂತಂದ್ರ ಆ ಗಾಡಿ ಅವರು ತಗೊಂಡಿದ್ರು, ಈ ಗಾಡಿ ತಗೊಂಡು ಅವ್ರ ಜಾಬ್ ಏನೋ ಪಾಂಡಿಚೇರಿಗಾಗಿತ್ತಂತ ಹೋಗ್ಬಿಟ್ಟಾರ, ಗಾಡಿ ಇಲ್ಲೇ ಇಟ್ಟಾರ. ಸೊ ಹಂಗಾಗಿ ನಾ ಓ ಎಲ್ ಎಕ್ಸ್ ನೋಡ್ಕೊಂಡು ಅಲ್ಲಿಂದ ಪರ್ಚೇಸ್ ಮಾಡ್ದೆ. ಬೈಕ್ದು ವೇಟ್ ಬಂದ್ಬಿಟ್ಟು ನೂರ ಅರವತ್ತೇಳು ಕೆ ಜಿ ಅದ. ಆದ್ರೆ ಇದಕ್ ನಾ ಎಲ್ಲ ಇದು ಮಾರ್ಕೋಟಾಗ್ದು ಸೈಡ್ ಕವರ್ ಎಲ್ಲ ಹಾಕ್ಸಿನಲ್ಲ, ಇದು ಸೇಫ್ಟಿ ಗಾರ್ಡ್ಸ್ ಎಲ್ಲ ಹಾಕ್ಸಿನಿ, ಇದ್ರ ಹಿಂದಿನ ಬರ್ತದ. ಈ ಸದ್ಯಕ್ಕೆ ಇದು ಒನ್ ಏಯ್ಟಿ ಕೆ ಜಿ ಅಂತೂ ಅದ. ಇನ್ನು ಸೈಡ್ ಇದೊಂದು ಸೀಟ್ ಬ್ಯಾಕ್ ಒಂದು ಬಾಕ್ಸ್ ಬರ್ತದ. ಆಮೇಲೆ ಇಲ್ಲೆಲ್ಲ ಸೈಡ್ ಗಾರ್ಡ್ಸ್ ಎಲ್ಲ ಬಂತು ಅಂತಂದ್ರೆ ಇದು ಒಂದು ಟೂ ಕ್ವಿಂಟಲ್ ರೇ ಆಗ್ತದ, ಅಂದ್ರೆ ಎರಡ್ ನೂರ್ ಕೆ ಜಿ ಬೈಕ್ ಅಂತೂ ಆಗ್ತದ. ಬಟ್ ಶಕ್ತಿ ಇರ್ಬೇಕು ಸ್ವಲ್ಪ, ಯಾಕಂತಂದ್ರೆ ಇದು ಒಂದ್ಸಲ ಬಿತ್ತು ಅಂತಂದ್ರೆ ಅಡ್ಡ ಆಯ್ತು ಅಂತಂದ್ರೆ ಎಬ್ಬಸ್ಬೇಕಂದ್ರೆ ಬೆನ್ ಕೊಟ್ಟೆ ಎಬ್ಬಸ್ಬೇಕು. ಹೆಂಗಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಓಕೆ, ಹಾ, ಈ ರೀತಿಯಾಗಿ ಬಿದ್ದದ ಅನ್ಕೋರಿ ಗಾಡಿ. ಇವಾಗ ಎತ್ತಬೇಕು ಈ ಗಾಡಿ ಅಂತಂದ್ರ ಫಸ್ಟ್ ಇಲ್ಲಿ ಸನಿ ಬಾ, ಹಿಂಗೆತ್ತ ಹಿಂಗ ಎತ್ತಕತ್ತಿತ್ತು. ಓಕೆ, ನಿಮ್ಮ ಹತ್ರ ಇಲ್ಲಿ ತೋರ್ಸು, ನಿಮ್ಮ ಹತ್ರ ಶಕ್ತಿ ಇತ್ತು ಅಂದ್ರೆ ಹಿಂಗ್ ಪೂರ್ತಿ ಎತ್ಬೋದು. ಇವಾಗ ನಮ್ಮಂತವ್ರೆಲ್ಲ ಎತ್ಬೋದಾ? ಹಾ, ಎತ್ಬೋದು. ಆದ್ರ ನನ್ಕಿಂತಲೂ ಇನ್ನೂ ಸ್ವಲ್ಪ ಸಣ್ಣವರು ಅಥವಾ ಶಕ್ತಿ ಸ್ವಲ್ಪ ಕಮ್ಮಿ ಅದ ಅನ್ಕೋರಿ, ಅವ್ರ ಹೆಂಗ್ ಎತ್ಬೇಕು ಅಂತಂದ್ರ ಓಕೆ ಓಕೆ ರೈಟ್ ಹ್ಯಾಂಡ ಮತ್ತ ಲೆಫ್ಟ್ ಹ್ಯಾಂಡ ಎಲ್ಲೆಲ್ಲಿ ಹಿಡಿಬೇಕು ನೋಡ್ರಿ. ಇಲ್ಲಿ ಫಸ್ಟ್ ರೈಟ್ ಹ್ಯಾಂಡ ಹ್ಯಾಂಡಲ್ಗ ಇದು ಬ್ಯಾಕ್ ಸೀಟಿಗೆ ಹಿಡಿಬೇಕು. ಸ್ವಲ್ಪ ಜೂಮ್ ತಗೋ, ಅಂದ್ರೆ ಸನಿ ತಗೋ. ಓಕೆ, ಇವಾಗ ಎತ್ಬೇಕು ನೋಡ್ರಿ, ಆರಾಮಾಗಿ ಆರಾಮಾಗಿ ಹೇಳ್ತದ ಈ ಗಾಡಿ. ನೋಡ್ರಿ, ಈ ಗಾಡಿ ಫುಲ್ ಟ್ರಾವೆಲ್ ಸೆಟ್ ಆಯ್ತು ಅಂತಂದ್ರ ಇನ್ನ ವಜ್ಜಿ ಆಗ್ತದ. ಈ ಸದ್ಯಕ್ಕೆ ಒನ್ ಏಯ್ಟಿ ಕೆ ಜಿ ಅದಲ್ಲ, ಇದು ಪೂರ್ತಿ ಸೆಟಪ್ ಆಯ್ತು ಅಂದ್ರೆ ಟೂ ಫಿಫ್ಟಿ ಕೆ ಜಿ ವರ್ಗೂನು ಹೋಗ್ಬೋದು. ಯಾಕಂದ್ರೆ ನಮ್ದು ಬಟ್ಟಿ, ಬ್ಯಾಗ, ಟ್ರಾವೆಲ್ ಇಕ್ವಿಪ್ಮೆಂಟ್ಸ್ಗಳು ಎಲ್ಲ, ಕ್ಯಾಮ್ರಾ ಇಕ್ವಿಪ್ಮೆಂಟ್ಸ್ ಎಲ್ಲ ತಗೊಂಡ್ ಹೋದಾಗ ಅಷ್ಟು ಕೆ ಜಿ ಆಗೇ ಆಗ್ತದ. ಅವಾಗ್ನು ಹೆಂಗೆ ಎತ್ತತ್ತ ಅಂದ್ರೆ ಸೇಮ್ ಹಿಂದೆ ಬೆನ್ನಿಂದಕ್ಕ ವಜ್ಜಿ ಹಾಕಿನೇ ಎತ್ತತ್ತಾರೆ. ಇದಕ್ಕಿಂತ ದೊಡ್ಡ ಗಾಡಿಗಳೆಲ್ಲ ಸೋಲೋ ಟ್ರಾವೆಲರ್ಸ್ ಹೋದಾಗ ಗಾಡಿ ಬಿದ್ದಾಗ ಸ್ಕಿಡ್ ಆಗಿ ಇದ್ದಾಗ ಸೇಮ್ ಹಿಂಗೆ ಎತ್ತತ್ತಾರೆ. ಯಾರು ಹಿಂಗ್ ಫ್ರಂಟ್ ಇಂದ ಎತ್ತಲ್ಲ, ಯಾಕಂದ್ರೆ ಆಗಂಗಿಲ್ಲ, ಹೊಟ್ಟಿ ಬ್ಯಾನ್ ಆಗ್ತದ, ಗಂಟ್ ಸರಿತಂತಾರಲ್ಲ ಆ ರೀತಿ ಆಗಂತ ಪ್ರಾಬ್ಲಮ್ ಸಿಗ್ತಾವ. ಅದಕ್ಕೆ ಈ ರೀತಿ ನಾ ಏನ್ ಹೇಳೋದಿಲ್ಲ, ಹಂಗ ಬೆನ್ನಿಂದಾನೇ ಎತ್ಬೇಕು. ನೋಡ್ರಿ, ನೀವು ದೂರ ದೂರ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಈ ಲೈಟ್ಸ್ ಹೆಡ್ ಲೈಟ್ಸ್ ಒಂದೇ ಯೂಸ್ ಆಗಂಗಿಲ್ಲ, ಯೂಸ್ ಆಗ್ತದ ಬೈ, ಅದಕ್ಕಿಂತ ಜಾಸ್ತಿ ಬೇಕಾಗ್ತದಲ್ಲ. ಅವಾಗ ಏನ್ ಮಾಡ್ಬೇಕಾಗ್ತದ ಅಂದ್ರೆ ಸೈಡ್ ಇನ್ನಾನು ಲೈಟ್ ಹಾಕಿಸ್ಬೇಕು. ನಾ ಏನ್ ಹಾಕ್ಸಿನಲ್ಲ, ಇದು ನನಗ್ ಟೋಟಲ್ ಆಗಿ ಇವೆರಡು ಸೇರಿ ನನಗ ಒಂದ್ ಸಾವಿರದ ನೂರು ಹಂಗ ಹೋಯ್ತು ಎಲ್ಲ, ರೊಕ್ಕ ಮತ್ತ್ ಹಾಕೋದು ಎಲ್ಲ ಬಂತು. ಆಮೇಲೆ ಇದೇನಾಯ್ತಲ್ಲ ಸೈಡ್ ಗಾರ್ಡ್ಸ, ಇದಕ್ಕ ಎಂಟೂವರೆ ಸಾವಿರ ಅಂತ ತಗೊಂಡಾರ ಅನ್ಕೋತೀನಿ. ಯಾಕಂದ್ರ ಕಂಪ್ನಿದದ, ಬ್ರ್ಯಾಂಡ್ ಅದ, ಫುಲ್ ಏನಂತಾರೆ ಇದು ಮೆಟಲ್, ಭಾಳ ಸ್ಟ್ರಾಂಗ್ ಮೆಟಲ್ ಅದ, ಬಿದ್ರು ಏನೂ ಆಗಂಗಿಲ್ಲ ವಜ್ಜಿ ತಗೊಂಡು. ನಿಮಗ್ ನನಗಿನ್ನ ಖರ್ಚ ಎಷ್ಟ ಬರ್ತದ ಅಂತಂದ್ರ ಮಿನಿಮಮ್ ನನಗೆ ಅನ್ಸಿ ಮಟ್ಟಿಗೆ ಇನ್ನಾನು ಒಂದು ಟ್ರಾವೆಲ್ ಇಕ್ವಿಪ್ಮೆಂಟ್ಸಿಗೆಲ್ಲ ಸೇರ್ಸಿದ್ರ ನನಗ ಒಂದು ಫಾರ್ಟಿ ತೌಸಂಡ್ ಇಂದ ಸಿಕ್ಸ್ಟಿ ತೌಸಂಡ್ ವರ್ಗೂ ಖರ್ಚು ಇನ್ನ ಈ ಗಾಡಿಗೆ ನಾ ಮಾಡ್ಸೋದದ. ಹಳ್ಳ್ಯಾಗ ಈ ಗಾಡಿಗೆ ಏನಂತಾರ ಗೊತ್ತೇನು? ಕುದ್ರಿ ಗಾಡಿ ಅಂತಾರ. ಹಾ ಹೌದು, ನೀವೇನ್ ಕೇಳಿದ್ರಿ ಕುದ್ರಿ ಗಾಡಿ. ಹೌದು, ಇದು ಕುದ್ರಿ ಗಾಡಿನೇ ಅಂತಾರ ನಮ್ ಕಡೆಗೆಲ್ಲ. Suzuki V-strom S X two fifty ಇದ್ರ ಪ್ರೈಸ್ ಬಂದ್ಬಿಟ್ಟು ಆನ್ ರೋಡ್ ಅದ ಎರಡು ಲಕ್ಷ ಎಂಬತ್ತರಿಂದ ಎಂಬತ್ತೈದು ಸಾವಿರ. ನಿಮ್ ನಿಮ್ ಡಿಸ್ಟಿಕ್ ಮೇಲೆ ಒಂದ್ ಸಾವಿರ ಎರಡ್ ಸಾವಿರ ಹೆಚ್ಚು ಕಮ್ಮಿ ಆಗ್ತದ. ನೀವು ಶೋರೂಮ್ ಒಳಗೆ ಕೇಳ್ರಿ, ಎರಡ್ ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿಗೆ ಈ ಗಾಡಿ ನಿಮಗೆ ಕೊಡ್ತಾರ. ನಾ ತಗೊಂಡಿನಿ ಸೆಕೆಂಡ್ ಹ್ಯಾಂಡ್ ಎರಡು ಲಕ್ಷ ಕೊಟ್ಟು ತಗೊಂಡಿನಿ. ಹಾ, ನನ್ ಕೆಪಾಸಿಟಿ ಇಷ್ಟಿತ್ತು, ನಾ ತಗೊಂಡಿನಿ. ನೀವು ಸೆಕೆಂಡ್ ಹ್ಯಾಂಡ್ ನಮ್ಗೆ ಇಷ್ಟ ಆಗಂಗಿಲ್ಲ, ನಾವು ಯೂಸ್ ಮಾಡಂಗಿಲ್ಲ ಸೆಕೆಂಡ್ ಹ್ಯಾಂಡ್ ಅಂತಂದ್ರ ನೀವು ಶೋರೂಮ್ ಗಾಡಿನೇ ತಗೋಬಹುದು ಎರಡು ಲಕ್ಷ ಎಂಬತ್ತೈದು ಸಾವಿರ ಕೊಟ್ಟು. ಬೈ, ಇದು ಹೆಂಗ್ ಸೆಕೆಂಡ್ ಹ್ಯಾಂಡ್ ಆಗ್ತದ ಹೇಳ್ರು? ನಾಲ್ಕು ಬರೀ ಹದಿನಾರು ನೂರು ಕಿಲೋಮೀಟ್ರು ನಾ ಹಿಂಗೆ ಟ್ರಯಲ್ ಓಡಾಡ್ತೀನಿ. ಹದಿನಾರು ನೂರು ಕಿಲೋಮೀಟ್ರ್ ಹದಿನಾರು ನೂರು ಕಿಲೋಮೀಟ್ರ್ ಓಡಾಡಿ ಗಾಡಿ ನಾ ತಗೊಂಡಿನಿ. ಯಾಕಂತ ಆ ಒಬ್ರು ಪರ್ಸನ್ ಏನಿದ್ರಲ್ಲ ಅವ್ರು ತಗೊಂಡಿದ್ರು, ಅವ್ರದ್ದು ಆದ ಬಳಕ ಅವ್ರಿಗೇನೋ ಡ್ಯೂಟಿ ಪಾಂಡಿಚೇರಿಗೇನೋ ಆಯ್ತಂತ ಅವ್ರು ಹೋಗ್ಬಿಟ್ರು. ಓ ಎಲ್ ಎಕ್ಸ್ ಒಳಗೆ ಹಾಕಿದ್ರು. ನಾ ಕಾಂಟ್ಯಾಕ್ಟ್ ಮಾಡ್ದೆ, ತಗೊಂಡ, ಎರಡು ಲಕ್ಷಕ್ಕೆ ತಗೊಂಡ. ಆನ್ ರೋಡ್ ಪ್ರೈಸ್ ಇರೇ ಎರಡು ಲಕ್ಷ ಎಂಬತ್ತೈದು ಅದ. ನೀವು ಶೋರೂಮ್ ಒಳಗೆ ರೊಕ್ಕ ಫುಲ್ ಕ್ಯಾಶ್ ಕೊಟ್ಟು ಆ ಅರ್ಬಿ ತೆಗೆದು ಅಥವಾ ಇ ಎಮ್ ಐ ಮಾಡಿಸಿ ಆ ಅರ್ಬಿ ತೆಗೆದು ಶೋ ಆಫ್ ಮಾಡ್ತೀರಿ ರೊಕ್ಕ ಇಲ್ಲಾರ್ದೆ ಅಂತಂದ್ರೆ ಬ್ಯಾಡ ಅಂತೀನ. ನನ್ನ ಪ್ರಕಾರ ಬ್ಯಾಡ. ನಿಮ್ದು ಎಷ್ಟು ಅದ ಕೆಪಾಸಿಟಿ ಅಷ್ಟು ತಗೋರಿ. ನನಗರ ಇಷ್ಟು ಕೆಪಾಸಿಟಿ ಇತ್ತು, ನಾ ಇಷ್ಟು ತಗೊಂಡೇನಿ. ಈ ಗಾಡಿದು ಮೈಲೇಜ್ ರೇ ಸಿಟಿ ಒಳಗ ಮೂವತ್ಮೂರು ಮೂವತ್ತೆರಡೇ ಕೊಡ್ತದ. ಯಾಕಂತಂದ್ರೆ ಭಾಳ ಹಂಪ್ ಇರ್ತಾವ, ಜಂಪ್ ಇರ್ತಾವ, ನೋಡಿ ಮಾಡಿ ಓಡಿಸ್ಬೇಕಾಗಿರ್ತದ, ಬ್ರೇಕ್ ಹಿಡಿಬೇಕಾಗಿರ್ತದ. ಆದ್ರ ಹೈವೇ ಒಳಗ್ ಮಸ್ತ್ ಕೊಡ್ತದ ಬೈ. ಯಾಕಂದ್ರೆ ಟೂ ಫಿಫ್ಟಿ ಸಿ ಸಿ ಗಾಡಿ ಇರೋದು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ಕೊಡ್ತದ ಅಂತಂದ್ರ ನನಗೆ ಗೊತ್ತಿರೋ ಪ್ರಕಾರ ಇದೊಂದು ಗಾಡಿ ಅನ್ಕೋತೀನಿ. ನೋಡ್ರಿ, ನಾವ್ರೇ ಹಳ್ಳ್ಯಾಗ ನಾಲ್ಕು ಮಂದಿ ಐದ್ ಮಂದಿ ಹೋಗಿವಿ ಸುಮ್ ಅಂದ್ರೆ ಟ್ರಯಲ್ ಮಾಡಕ್ಕೆ ಎಷ್ಟು ಜನ ಹಿಡಿತೀವಿ ಅಂತ ಹೇಳಿ. ಬಟ್ ಇಬ್ರೇ ಹೋಗ್ಬೇಕಾ, ಇಬ್ರು ಹೆಲ್ಮೆಟ್ ಹಾಕೋಬೇಕಾ, ರೂಲ್ಸ್ ಅದ ಅದು. ಬೈ ಗಾಡಿ ಎಲ್ಲ ಅದ, ಅಡ್ವೆಂಚರ್ ಗಾಡಿ ಅದ, ಸ್ಟಂಟ್ ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ ಭಾಳ ಜನ. ಮಾಡಕ್ ಬರಲ್ಲ ಬೈ, ನಂಗೆ ನಂಗೆ ಸ್ಟಂಟ್ ಮಾಡಕ್ ಬರಲ್ಲ, ನಾ ಮಾಡಂಗೂ ಇಲ್ಲ. ಬಿದ್ದಂದ್ರೆ ಯಾಕೆ ಸುಮ್ಮನೆ ನಾ ದೂರ ಓಡಾಡೋದ ಅದ, ನಾ ಬಿದ್ದು ಕೈ ಕಾಲು ಮುರ್ಕೊಂಡ ಅಂತಂದ್ರೆ ನಾ ಎಲ್ಲಿಗೆ ಓಡಾಡ್ಲಿ, ಸುಮ್ ರೂಮ್ನಾಗ ಕೂಡ್ಬೇಕಾಗ್ತದ. ನಂಗೆ ಆಗಂಗಿಲ್ಲ ಅದು, ಇಷ್ಟ ಇಲ್ಲ, ಅದಕ್ಕೆ ಸ್ಟಂಟ್ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ನಂಗೆ ಬರಲ್ಲ ಅದು. ಈ ಗಾಡಿಗೆ ಸಿಕ್ಸ್ ಗೇರ್ ಅದಾವ, ಒಂದು ಡೌನ್ ಅದ, ಮಿಕ್ಕಿದ್ದೆಲ್ಲ ಅಪ್ ಅವ. ಸೊ ಆರ್ ಗೇರ್ ಗಾಡಿ ಅದ. ನಿಮಗೆ ಮಸ್ತ್ ಸ್ಪೀಡ್ ಹೋಗ್ಬೇಕಿತ್ತು ಅಂತಂದ್ರ ಥರ್ಡ್ ಗೇರ್ ಇಂದ ಫೋರ್ತ್ ಗೇರ್ ಇಂದ ಆರಾಮಾಗಿ ನೀವು ಹೋಗ್ಬೋದು ಅಲ್ಲಿಂದ ಫಾಸ್ಟ್ ಆಗಿ. ಗಾಡಿ ಫಾಸ್ಟ್ ಯಾವಾಗ ಹೋಗ್ತದ ಅಂತಂದ್ರ ಸಿಕ್ಸ್ತ್ ಗೇರ್ ಆದ್ಮೇಲೆ seven thousand R P M ದಾಟ್ತು ಅಂತಂದ್ರ ನೀರಾಗ ಹೋದಂಗ ಹೋಗ್ತದ. ಅಂದ್ರ seven thousand R P M ತಕ ನಿಮ್ಗ ಒನ್ ಟ್ವೆಂಟಿ ಸ್ಪೀಡ್ ಹೋಗ್ತದ. ಅಲ್ಲಿ ನಿಮ್ಗ ಒನ್ ಫಿಫ್ಟಿ ತಕ ಹೆಂಗ್ ಹೋಗ್ತದ ಅಂತಂದ್ರ seven thousand after seven thousand R P M ಮೇಲೆನೆ ಆ ಗಾಡಿ ಕಿತ್ತದ. ಇವಾಗ ಗಾಡಿ ಮೇಂಟೆನೆನ್ಸ್ ಹೆಂಗ ನಮ್ಮಂತ ಮಿಡಲ್ ಕ್ಲಾಸ್ ಮಂದಿಗೆ ನಡೀತದ? ಹಾ ನಡೀತದ. ನೀವು ನನ್ಗೆ ಯೂಟ್ಯೂಬ್ ರೊಕ್ಕ ಬರ್ತದ, ನಂಗೆ ನಡೀತದ. ಬಟ್ ಮಿಡಲ್ ಕ್ಲಾಸ್ ಜನರಿಗೆ ನಮ್ಮಂತವ್ರಿಗೆ ಸ್ವಲ್ಪ ಕಾಸ್ಟ್ಲಿನೇ ಆಗ್ತದ ಬೈ. ಯಾಕಂತಂದ್ರೆ ನಾ ಒಂದ್ಸಲ ಚೈನ್ ಸೆಟ್ ಚೇಂಜ್ ಮಾಡ್ಸಿನ, ಅದು ಭಾಳ ಲೂಸ್ ಆಗಿದೆ ಅಂತೇಳಿ. ಸೊ ಎಷ್ಟು ಬಿತ್ತಪ್ಪ ಅಂತಂದ್ರೆ ಇದಕ್ಕೆ ಒಂದು ಎಂಟು ಸಾವಿರ ರೂಪಾಯಿ ಖರ್ಚು ಬಂತು ಅವತ್ತಿನ ಸರ್ವಿಸ್ ಕೊಟ್ಟಾಗ. ಪ್ರತಿ ಸಲ ಸರ್ವಿಸಿಗೆ ಕೊಟ್ಟಾಗೂ ನಿಮಗೆ ನಿಯರ್ಲಿ ಒಂದು ಎರಡು ಸಾವಿರವರೆಗೂ ಖರ್ಚಂತೂ ಬಂದೇ ಬರ್ತದ. ಮಿಡಲ್ ಕ್ಲಾಸ್ ಜನಕ್ಕೆ ಸ್ವಲ್ಪ ಕಷ್ಟನೇ ಆಗ್ಬೋದು, ಬಟ್ ತ್ರೀ ಮಂತ್ಸಿಗೆ ಒಂದ್ಸಲ ನೀವು ಪಕ್ಕ ಮಾಡ್ಸಬೇಕು, ಅವಾಗ ಗಾಡಿ ಸ್ಮೂತ್ ಆಗಿ ಚಲೋ ಇರ್ತದ. ಬೇಟಾ ಈ ಗಾಡಿದು ಮ್ಯಾಕ್ಸ್ ಪವರ್ ಮತ್ತು ಎನ್ ಎಂ ಟಾರ್ಕ್ ಬಂದ್ಬಿಟ್ಟು ಎಷ್ಟದ ಅಂತ ಹೇಳ್ತೀನಿ ಕೇಳ್ರಿ. ಇಪ್ಪತ್ತಾರು ಪಾಯಿಂಟ್ ಒನ್ ಮ್ಯಾಕ್ಸ್ ಪವರ್ ಅದ. ಆಮೇಲೆ ಎನ್ ಎಂ ಟಾರ್ಕ್ ಬಂದ್ಬಿಟ್ಟು twenty two point two N M torque ಅದ. ಬೈ ಭಾರಿ ಕಿತ್ತದ ಗಾಡಿ, ಕಿತ್ತಲ್ಲ ಅಂತಲ್ಲ, ಬಟ್ ನನಗೆ ಓನ್ ಎಕ್ಸ್ಪೀರಿಯನ್ಸ್ ಒಳಗೆ ಏನ್ ಸ್ವಲ್ಪ ಬೇಜಾರು ಅನಿಸ್ತು ಅಂತಂದ್ರ ಇವಾಗ ಹೈವೇ ಒಳಗೆ ಓವರ್ಟೇಕ್ ಮಾಡ್ತಾ ಇರ್ತೀವಿ, ಇನ್ನೊಂದ್ ಸ್ವಲ್ಪ ಪವರ್ ಬೇಕು ಅಂತ ಅನಿಸ್ತು, ಮಜಾ ಇರ್ತದ. ಇವಾಗ ಮಾಮೂಲಿಯಾಗಿ ಬೇಸಿಕ್ ಆಗಿ ಯಾರು ಸ್ಕೂಟಿಯಿಂದ ಇದು ಬಂದಿರಲ್ಲ, ಇವಾಗ ನಾನು ಸ್ಕೂಟಿ ನಡ್ಸ್ಕೊಂಡ್ ಬಂದೀನಿ, ಆರು ವರ್ಷ ಸ್ಕೂಟಿ ನಡೆಸಿ ಆಮೇಲೆನೆ ಈ ಬೈಕ್ ನಡ್ಸೀನಿ. ಬಟ್ ಆದ್ರೂ ಕೂಡ ನನಗೇನು ಅನಿಸ್ತು, ನಾ ದೂರ ದೂರ ಎಲ್ಲ ಟ್ರಾವೆಲ್ ಮಾಡಿದಾಗ ಇನ್ನೊಂದು ಸ್ವಲ್ಪ ಪವರ್ ಬೇಕು. ಯಾಕಂದ್ರೆ ಓವರ್ಟೇಕ್ ಮಾಡೋಳಿಗೆ ಸರ್ರಂತ ಕಿತ್ತು ಹೋಗ್ಬೇಕು, ನಾವು ಮುಂದೆ ಹೋಗ್ಬೇಕು, ಸೈಡ್ ಹಾಕ್ಬೇಕು, ಸ್ವಲ್ಪ ಕಮ್ಮಿ ಅನಿಸ್ತು. ಹಂಗಂತ ಹೇಳಿ ಪೂರ್ತಿನೇ ಪವರೇ ಕಮ್ಮಿ ಅದ ಅಂತ ಹಾಂ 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 ತಪ್ಪು ತಪ್ಪ, ಪವರ್ ಕಮ್ಮಿ ಅದ ಅಂತಲ್ಲ, ನನಗಿನ್ನ ಜಾಸ್ತಿ ಬೇಕು ಅಂತಂದ ಅತಿ ಆಸೆ ಅನ್ಕೋರಿ. ಯಾಕಂತಂದ್ರೆ ಎಷ್ಟು ಪವರ್ ಅದಲ್ಲ, ನೀವು ಆರಾಮಾಗಿ ಎರಡನೇ ಮೂರ್ ಮೂರನೇ ಗೇರ್ ಒಳಗೆ ಹಂಡ್ರೆಡ್ ಕ್ರಾಸ್ ಮಾಡ್ತೀರಿ ಬೈ, ಮಾಡಲ್ಲ ಅಂತಲ್ಲ. ಬಟ್ ಏನದಲ್ಲ, ಪವರ್ ಏನ ಬೇಕು, ನನಗೆ ಬೇಕು. ನೋಡ್ರಿ, ಯೂಟ್ಯೂಬರ್ ಆಗಲಿ ಅಥವಾ ಬೇರೆ ಬೇರೆದವ್ರಾಗ್ಲಿ ಪರ್ಸ್ನಲ್ ಆಗಿ ಗಾಡಿಗೆ ಬೇರೆ ಬೇರೆ ಹೆಸರು ಇಡ್ತಾರೆ. ಬಟ್ ನಾ ಇಲ್ಲಿವರೆಗೂ ಹಂಗೆ ಹೆಸರು ಇಟ್ಟಿಲ್ಲ. ಇವೆ ಸುಜುಕಿ ವಿಸ್ಟ್ರೋಮ್ ಗಾಡಿಗೆ ಸುಜುಕಿ ವಿಸ್ಟ್ರೋಮೆ ಅಂತ ಇಟ್ಟಿನಿ. ಬಟ್ ನನ್ನ ಹತ್ರ ಒಂದು ಮೊದಲು ಸ್ಕೂಟಿ ಅದ, ಸ್ಕೂಟಿ ಮತ್ತು ಯೂಟ್ಯೂಬ್. ನೋಡ್ರಿ, ಈ ರೀತಿ ವಿಡಿಯೋ ಮಾಡ್ತಿರ್ಬೇಕಾದ್ರೆ ತುಂಬಾ ಜನ ಬರ್ತಿರ್ತಾರ, ನಗ್ತಾರ ಅಥವಾ ಏನು ಮಾಡತ್ತಾನ ಅನ್ಕೊಂಡಿರ್ತಾರ. ನಾ ಅವ್ರ ಆ ಥರ ನೋಡ್ಕೋತಾರ, ಆ ಥರ ನಗ್ತಾರ ಅಂತ ವಿಡಿಯೋ ಮಾಡೋದು ಬಿಟ್ಟಿದಂದ್ರೆ ಇವತ್ತು ನನ್ನ ಹತ್ರ ಈ ಗಾಡಿನೂ ಇರ್ತಿರ್ಲಿಲ್ಲ, ಸ್ಕೂಟಿನೂ ಇರ್ತಿರ್ಲಿಲ್ಲ. ಸ್ಕೂಟಿ ಮತ್ತು ಇದು ಯೂಟ್ಯೂಬ್ ದುಡ್ಡಿಂದಾನೇ ತೊಗೊಂಡಿರೋದು. ಅದಕ್ಕೆ ನಾ ಅದಕ್ಕೂ ಇಂಟ್ರೋವರ್ಟ್ ಅಲ್ಲ, ಯಾರು ನೋಡಿ ನಕ್ರು ನನಗೇನು ಫರಕ್ ಬೀಳಂಗಿಲ್ಲ. ನೋಡ್ರಿ, ಸದ್ಯಕ್ಕೆ ನಾ ಇವಾಗ ವಿಸ್ಟ್ರೋ ಮೇಲೆ ಕುಂತ್ ವಿಡಿಯೋ ಮಾಡತ್ತೀನಿ. ಮುಂದಿನ ದಿನಗಳದಾಗ ಈ ಜಾಗದಾಗ ವಿಸ್ಟ್ರೋಮು ಇರ್ತದ, ಹಂಗೆ ಬಿ ಎಮ್ ಡಬ್ಲ್ಯೂ ಗಾಡಿನೂ ಇರ್ತದ. ಹಾ, ಕಂಟಿನ್ಯೂ ವಿಡಿಯೋ ಮಾಡಿದ್ರ ಯಾಕೆ ತಗೋಕಾಗಲ್ಲ ಬೈ. ಇನ್ನ ಯಾರ್ಯಾರ ಅನ್ಕೊಂಡ್ ಕೂತಿರಲ್ಲ ನಾನು ವಿಡಿಯೋ ಮಾಡಬೇಕು ಮಾಡಬೇಕು ಅಂತ ಹೇಳಿ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ, ಲೇಟ್ ಮಾಡಬೇಡ್ರಿ. ನನ್ನ ಕಡೆ ಸಜೆಷನ್ ಅದೇ, ಯಾರು ಹೊಸದಾಗಿ ಕ್ರಿಯೇಟರ್ಸ್ ಬರ್ತಾರ, ಯೂಟ್ಯೂಬರ್ಸ್ ಬರ್ತಾರಲ್ಲ, ಫಾಸ್ಟಾಗಿ ಜಲ್ದಿ ಟ್ರೈ ಮಾಡ್ರಿ, ನಾಚ್ಕೋಬೇಡ್ರಿ, ಇಂಟ್ರೋವರ್ಟ್ ಆಗ್ಬೇಡ್ರಿ. ಓಕೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಮಸ್ತ್ ಆಗ್ಯದ ಅನ್ಕೋತೀನಿ. ಇನ್ನ ಏನಾರ ಹೇಳಕ್ ಬಿಟ್ಟಿದ ಅಂತಂದ್ರೆ ನೆಕ್ಸ್ಟ್ ವಿಡಿಯೋಸ್ ಅವಲ್ಲ, ಅದ್ರೊಳಗೆ ಹೇಳ್ತೀನಿ. ನೀವು ಕಮೆಂಟ್ ಮಾಡ್ರಿ ಏನು ಹೇಳಕ್ ಬಿಟ್ಟಿನಿ ಅಥವಾ ಇನ್ನ ಏನು ಹೇಳಬೇಕಾಗಿತ್ತು ಅಂತೇಳಿ ಕಮೆಂಟ್ ಮಾಡ್ರಿ. ನಾ ನೆಕ್ಸ್ಟ್ ವಿಡಿಯೋದಾಗ ಎಕ್ಸ್ಪ್ಲೇನ್ ಮಾಡ್ತೀನಿ ಏನೇನು ಹೇಳಬೇಕಿತ್ತು, ನೀವು ಏನೇನು ಕೇಳಿದಿರಿ, ಅದಕ್ಕೇನೇನು ಆನ್ಸರ್ ಮಾಡ್ತೀನಿ ಅಂತೇಳಿ. ಬಾಯ್.